ಸಂಘಟನೆ ಮುಂದಿನ ನಡೆ ಏನು ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಾಗಬೇಕಾಗ್ತದೆ. ಈ ಒಂದು ಎರಡು ಹೋರಾಟಕ್ಕೆ ಎರಡು ಒಂದು ನಾವೇನು ಜಾಥಾ ಮಾಡಿದ್ವಿ ಅದಕ್ಕೆ ಯಶಸ್ವಿ ಕಾರಣಕರ್ತರು ಅಂತಂದ್ರೆ ನೀವೇ ಸಂಚಾಲಕರಾಗಿರ್ಬೋದು, ಜಿಲ್ಲಾ ಸಂಚಾಲಕರಾಗಿರ್ಬೋದು, ರಾಜ್ಯ ಸಂಚಾಲಕರಾಗಿರ್ಬೋದು. ನಿಮ್ಮೆಲ್ಲರ ಒಂದು ಹೋರಾಟದ ಪರವಾಗಿ ಇವತ್ತು ನಾವು ಸರ್ಕಾರದ ಕಣ್ಣನ್ನು ತೆರೆಸಿದ್ವಿ. ಇಡೀ ಸರ್ಕಾರ ಇವತ್ತು ಏನಾಗಿದೆಪ್ಪ ಅಂದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರೊಳಗೆ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ ನೌಕರ ವರ್ಗದವರು ನಾವು ಅವ್ರಿಗೆ ಏನು ಮಾಡೋಕ್ಕಲ್ಲ, ಬಲಿಷ್ಠವಾದ ಸಂಘಟನೆ ಆಗಿದೆ ಅಂತಕ್ಕಂಥದ್ದನ್ನು ವಿಧಾನಸೌಧದಲ್ಲಿ ಎಲ್ಲ ಅಧಿಕಾರಿ ವರ್ಗದವರು ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲ ಪರಿಶ್ರಮ ಜಾಸ್ತಿ ಇದೆ. ಆ ಒಂದು ಹಂತದಲ್ಲಿ ಮುಂದಿನ ಹೋರಾಟದ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗ್ತದೆ. ಯಾಕಂದ್ರೆ ನಿಮಗೆಲ್ಲ ಕೇಳ್ತಾರೆ, ಬೆಳಗಾವಿಗೆ ಹೋಗಿದ್ರೆ ಆಯ್ತಾ, ಆದೇಶ ಕೊಟ್ರ ಕೇಳ್ತಾರೆ, ಸಹಜ ಅದು ಕೇಳ್ತಾರೆ, ನಮಗೆ ಕೇಳಿದ್ರು ನಿಮ್ಮನ್ನು ಕೇಳೇ ಕೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಮತ್ತೆ ಮುಂದಿನ ಪೂರ್ವಭಾವಿನ ಇಲ್ಲಿವರೆಗೂ ತುರ್ತಾಗಿ ಬಹಳಷ್ಟು ಕರೆದ್ರು. ನಾವು ಕರೆದ ತಕ್ಷಣ ನೀವೆಲ್ಲ ಬಂದಿದ್ದೀರಿ, ಏನು ಮರು ಮಾತಾಡ್ತಾನೆ ನೀವು ನಾವು ಹೇಳಿದ್ದನ್ನು ಕೇಳ್ಕೊಂಡು ಹೋಗಿದ್ದೀರಿ. ಇನ್ನು ಮುಂದೆ ಆ ರೀತಿ ಆಗಂಗಿಲ್ಲ. ಯಾಕಂದ್ರೆ ಒಂದು ಸಭೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ಮಟ್ಟದಲ್ಲಿ, ರಾಜಕಾರಣಿಗಳು ಸಭೆ ಮಾಡ್ತಾರೆ ಅಂದ್ರೆ ನಾವು ಅಷ್ಟೇ ಬಿಗಿಕಟ್ಟಾಗಿರ್ಬೇಕು ಮತ್ತು ನಮ್ಮ ಸಭೆಯಲ್ಲಿ ಯಶಸ್ವಿ ಆಗೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಜಿಲ್ಲೆಯವರು ತಮಗೆ ಈಗಾಗಲೇ ಮೀಟಿಂಗ್ ಮಾಡಿರ್ತೀರಿ, ಏನೇನು ತಾವು ಅನಿಸಿಕೆ ಹೇಳಬೇಕು ಅಂತಕ್ಕಂಥದ್ದನ್ನು ಹೇಳಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ತಾ ಇದ್ವಿ. ಮತ್ತೆ ಎರಡನೇದಾಗಿ ಒಂದೊಂದು ಸಾವಿರ ರೂಪಾಯಿಯನ್ನ ದೇಣಿಗೆಯಾಗಿ ಕೊಟ್ಟಿದ್ದಾರೆ, ಹೋರಾಟ ನಿಧಿ ಅಂತ ಕೊಟ್ಟಿದ್ದಾರೆ. ಅದೇನು ಸಂಘದ ಸದಸ್ಯತ್ವ ನಾವು ಎಲ್ಲೂ ತಗೊಂಡಿಲ್ಲ, ಸಂಘ ಅಂತ ನಾವು ಮಾಡೇ ಇಲ್ಲ, ವೇದಿಕೆ ಅಂತ ಮಾಡಿದ್ವಿ. ವೇದಿಕೆ ಅಂತ ಮಾಡಿದ ಉದ್ದೇಶ ಏನು ಅಂತಂದು ಹೇಳಿದ್ರೆ, ನಾವು ಇದು ಖಂಡಿತ ಈ ಸಂಘಟನೆ ಮುಂದೆನೂ ಮುಂದುವರಿತಕ್ಕಂಥ ಅವಶ್ಯಕತೆ ನಮಗಿಲ್ಲ. ನಮ್ಗೇನು D C R G commutation ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟ್ ಆಗಬೇಕು, ಆ ಸಮಸ್ಯೆ ಬಗೆಹರಿದ್ರೆ ನಮ್ಮ ಈ ಸಂಘಟನೆ ಕೆಲಸ ಮುಗಿದೋಗ್ತದೆ. ಇದು ಆದ ನಂತರ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತ ಅಧಿಕೃತ ಸಂಘಟನೆ ಇದೆ, ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘ ಅಂತ ಅಧಿಕೃತವಾಗಿದೆ. ಆ ಸಂಘದ ಜೊತೆಗೆ ನಾವು ಕೈ ಜೋಡಿಸ್ತೀವಿ, ನಾವು ಇರ್ತೀವಿ ಅಂತಕ್ಕಂಥದ್ದು ಇದು ಮೊದಲನೇ ಹಂತ. ಆ ನಿಟ್ಟಿನಲ್ಲಿ ನಾವು ವೇದಿಕೆ ಅಂತ ಮಾಡ್ಕೊಂಡಿದ್ದೀವಿ. ನಾವೆಲ್ಲೂ ಮೆಂಬರ್ಶಿಪ್ ಅಂತ ನಾವು ಯಾವತ್ತೂ ಕಲೆಕ್ಟ್ ಮಾಡಿಲ್ಲ, ರಸೀದಿಯಲ್ಲಿ ಕ್ಲೀನಾಗಿ ಹಾಕಿದ್ದೀವಿ, ಹೋರಾಟ ನಿಧಿ ಅಂತ ಮಾಡಿದ್ದೀವಿ. ಅದು ಹೋರಾಟಕ್ಕೆ ಅಷ್ಟೇ ಮೀಸಲು ಹೊರತಾಗಿ ನಾವು ಮುಂದೆ ಯಾವುದಕ್ಕೂ ಉಪಯೋಗಿಸಬಾರ್ದು ಅನ್ನೋ ದೃಷ್ಟಿಯಿಂದ ಬೆಳಗಾವಿ ಅಧಿವೇಶನದಲ್ಲಿ ಕೊನೆಯ ದಿವಸ ಹದಿನಾರನೇ ತಾರೀಕು ನಾವು ಚರ್ಚೆ ಮಾಡಿಬಿಟ್ಟು ಎಲ್ಲರೂ ತೀರ್ಮಾನ ತಗೊಂಡಿದ್ದು ಏನು ಅಂತ ಹೇಳಿದ್ರೆ, ನಾವು ಏನು ಹೋರಾಟ ಇಲ್ಲಿವರೆಗೂ ಹೋರಾಟ ಮಾಡಿದ್ವಿ. ಈಗ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ದಿವಸ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕಪ್ಪು ಬಟ್ಟೆಯನ್ನು ಧರಿಸೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಎರಡು ಮೂರು ಮೀಟಿಂಗಿಗೆ ನಮ್ಮ ಸಂಚಾಲಕರು ಕರೆದ ತಕ್ಷಣ ಬೆಂಗಳೂರಿಗೆ ಬರೋರಿಗೆ ಬೆಂಗಳೂರಿಗೆ ಬಂದಿದ್ದಾರೆ, ಬೆಳಗಾವಿ ಬರೋರಿಗೆ ಬೆಳಗಾವಿ ಬಂದಿದ್ದಾರೆ, ಕೊಪ್ಪಳ ಬರೋರಿಗೆ ಕೊಪ್ಪಳಕ್ಕೆ ಬಂದಿದ್ದಾರೆ. ಅವರು ಬಂದಿರತಕ್ಕಂಥ ಬಸ್ ಚಾರ್ಜ್ ಆಗಿರ್ಬೋದು, ಈ ಏನು ಕಡಿತಗಳಿಗೋ ಅವನ್ನೆಲ್ಲ ಕಟ್ ಮಾಡಿಬಿಟ್ಟು ಇನ್ನು ಉಳಿದಂಥ ಹಣವನ್ನು ನಾವು ಯಾರು ಇಟ್ಕೋಬಾರ್ದು ಅಂತ ಹೇಳಿ ಅದನ್ನು ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಕೊಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವು ಚರ್ಚೆ ಮಾಡಿದ್ದೀವಿ.
ಮತ್ತೆ ಈಗ ತಮ್ಮ ಮುಂದೆನೇ ಇಟ್ಟಿದ್ದೀವಿ, ಏನಪ್ಪ ಇವರೇ ತೀರ್ಮಾನ ತಗೊಂಬಿಟ್ರು ಅಂತಂದಲ್ಲ, ಅದು ನಿಮ್ಮನ್ನು ಕರೆಸಿರೋ ಉದ್ದೇಶ ಅದಕ್ಕೋಸ್ಕರನೇ. ಎಲ್ಲರೂ ಒಪ್ಪಕ್ಕಿರ್ತೀವಿ. ನಾವು ನಾನು ದುಡ್ಡು ಇಟ್ಕೊಂಡ್ರೆ ಯಾರು ಅಂತಾರೆ, ಇಪ್ಪತ್ತಾರು ಸಾವಿರ ಜನ ಎರಡು ಕೋಟಿ ಅರವತ್ತು ಲಕ್ಷ ಅಥವಾ ಷಣ್ಮುಖ ಭಾರಿ ದುಡ್ಡು ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ, ಸಹಜ ಅದು. ಆದರೆ ನಿಶ್ಚಲವಾಗಿದೆ, ನಮ್ಮಲ್ಲಿ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಸದಸ್ಯ ಏನು ಹೋರಾಟ ನಿಧಿ ಕೊಟ್ಟಿರೋದು, ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕೊಟ್ಟಿದ್ದಾರೆ. ಇಪ್ಪತ್ತಾರು ಸಾವಿರದಲ್ಲಿ ಇಪ್ಪತ್ತು ಪರ್ಸೆಂಟ್ ಅಂತ ಅಷ್ಟೇ ಹಣ ಬಂದಿರೋದು. ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಹಣ ಇತ್ತು. ಅದಕ್ಕೆ ಆ ಜಿಲ್ಲಾ ಕೇಂದ್ರದವ್ರನ್ನ ಮನವೊಲಿಸ್ಬಿಟ್ಟು ನಾವು ಹೇಳಿದ್ವಿ, ಎಲ್ಲ ಹಣವನ್ನು ಇವತ್ತು ಮುಂದಿನ ಹೋರಾಟಗಳು ಸದ್ಯಕ್ಕೆ ಯಾವುದೂ ಇಲ್ಲ. ಎಷ್ಟು ಹಣ ಇದೆ ಅಂತಂದ್ರೆ ನಮಗೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಲಿಕ್ಕೆ ಬೇಕಾಗ್ತದೆ. ನಾವು ಅವ್ರಿಗೆ ಅವ್ರಿಗೆ ನಾವು ಕೊಟ್ಟ ದುಡ್ಡು ಯಾವುದೂ ಆಗಲ್ಲ ಸರ್. ಆದ್ರೂ ನಾವೇನಂದ್ರೆ ಉಳಿದಂತ ಹಣದಲ್ಲಿ ಈಗ ನಾಳೆ ದಿವಸ ಯಾರೇ ಕೇಳಿದ್ರೆ ನಾವು ಧೈರ್ಯವಾಗಿ ಹೇಳ್ಬೋದು, ನೋಡಪ್ಪ ಎಷ್ಟು ದುಡ್ಡು ಕಲೆಕ್ಟ್ ಆಗಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ಉಳಿದ ದುಡ್ಡು ಕೊಟ್ಟಿದ್ದೀವಿ ಅಂದ್ರೆ ಯಾರೂ ಕೇಳಲ್ಲ. ನಾವು ಇಟ್ಕೊಳ್ಳೋದು ಬೇಡ, ಅದರಿಂದ ನಮ್ಗೆ ಅವಶ್ಯಕತೆ ಇಲ್ಲ, ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಸೇರಿಸ್ಕೊಡೋಣ. ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಕೊಟ್ಟರೆ ಬಡ ಜನತೆಗೆ ವಿಕೋಪದಲ್ಲಿ ಉಂಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಕಷ್ಟದಲ್ಲಿ ಇರ್ತಕ್ಕಂಥ ಕೊಡ್ತಕ್ಕಂಥ ಹಣ ಆಗಿರೋದ್ರಿಂದ ನಮ್ದು ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಒಂದು ತೀರ್ಮಾನ ಆಗ್ತದೆ. ಅದಕ್ಕೆ ತಮ್ಮೆಲ್ಲರ ಅನುಮತಿ ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನು ಏರ್ಪಾಡು ಮಾಡಿದ್ವಿ. ಆ ನಿಟ್ಟಿನಲ್ಲಿ ಏನು ತಾಲೂಕು ಜಿಲ್ಲೆಯಲ್ಲಿ ಸಂಚಾಲಕರಾಗ್ಬಿಟ್ಟು ಹಣವನ್ನು ಸಂಗ್ರಹ ಮಾಡಿದ್ರಿ, ಆ ಹಣದ ಲೆಕ್ಕಾಚಾರವನ್ನು ಇವತ್ತು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಅದೊಂದು ವಿಚಾರವನ್ನು ನಾವು ಇಟ್ಕೊಂಡಿದ್ವಿ. ಮತ್ತೆ ತಮಗೆಲ್ಲರಿಗೂ ಒಂದು ದಾವಣಗೆರೆಯಲ್ಲಿ ಒಂದು ಒಳ್ಳೆ ಊಟ ಕೊಡಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದ್ವಿ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಒಳ್ಳೆ ಆರ್ಥಿಕ ತಜ್ಞರು ಮನಮೋಹನ್ ಸಿಂಗ್ ಅವರು ನಿನ್ನೆ ರಾತ್ರಿ ನಿಧನರಾಗಿರ್ತಕ್ಕಂಥ ಸುದ್ದಿ ಎಲ್ಲ ಕಡೆಗೆ ಬಂತು. ನನಗೆ ಬಹಳಷ್ಟು ಜನ ಕೇಳಿದ್ರು, ಸರ್ ಮತ್ತೆ ಹೆಂಗೆ ನಾಳೆ ದಿವಸ ಕಾರ್ಯಕ್ರಮ ನಡೀತೈತ ಅಂತ. ಆದರೆ ಅವ್ರು ಫೋನ್ ಮಾಡಿದ ಟೈಮಿಗೆ ಈಗಾಗಲೇ ಸುಮಾರು ಕಡೆಯಿಂದ ಬಸ್ ಹತ್ಬಿಟ್ಟಿದ್ರು, ಸರ್ ನಾವು ಹನ್ನೆರಡು ಗಂಟೆಗೆ ಬರ್ತೀವಿ, ಒಂದು ಗಂಟೆಗೆ ಬರ್ತೀವಿ ಅಂತ ಹೇಳಿರ್ತಾರೆ. ಹಂಗಾಗ್ಬಿಟ್ಟು ಕಾರ್ಯಕ್ರಮ ಮಾಡೋಣ ಒಂದು ಅವ್ರಿಗೆ ಸಂತಾಪ ಸೂಚನೆ ಮಾಡೋದ್ರ ಮೂಲಕ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆದರೂ ತಾವೆಲ್ಲ ಬಂದಿದ್ರಿ. ಆ ನಿಟ್ಟಿನಲ್ಲಿ ಇವತ್ತಿನ ಕೆಲಸ ಅಂತಂದ್ರೆ ಸರ್, ನಾವು ನಿಮ್ಮ ಒಂದು ಅನಿಸಿಕೆಯನ್ನು ನಾವು ಕೇಳ್ತೀವಿ. ಅದು ಎಷ್ಟೊತ್ತರಾಗಲಿ ಪ್ರತಿಯೊಬ್ಬರು ತಮ್ಮ ಮನಸ್ಸಿನಲ್ಲಿ ಏನೈತೆ ಅದನ್ನ ಮಾತಾಡಿ. ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು. ಇದು ಏನಪ್ಪ ಪ್ರಧಾನ ಸಂಚಾಲಕರು ಸಂಚಾಲಕರು ಅವರೇ ಮಾತಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ಎಲ್ಲರೂ ನಾವು ಅಷ್ಟೊಂದು ಸಾಮರ್ಥ್ಯವನ್ನು ಹೊಂದಿದ್ದೀವಿ. ಯಾಕೆ ಎಲ್ಲರೂ ನಾವು ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನೌಕರ ವರ್ಗದವರು ಇರೋದ್ರಿಂದ ಪ್ರತಿಯೊಬ್ಬರು ಅವರ ಅನಿಸಿಕೆಯನ್ನ ಸ್ಪಷ್ಟನೆ ಮಾಡ್ರಿ. ಒಬ್ರು ಹೇಳಿದ್ದನ್ನ ಮತ್ತೆ ರಿಪೀಟ್ ಮಾಡಕ್ ಹೋಗ್ಬೇಡ್ರಿ. ಯಾರು ಹೇಳಿದಾರೆ ಅಂದ್ರೆ ನನ್ಗೆ ವಿಷಯ ಬಂದಿದಪ್ಪ ಅಂತ.